ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು. ನಾನು ನಿಮ್ಮ ಗಾನವಿ ವಿಜಯ್. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ಲಲ್ಲೇ.
ನಮ್ದು ನಾಚಿಕೆ ಆಯ್ತೈತಿ ಗೈಸ್. ಈ ತರ ವಿಡಿಯೋ ಮಾಡಿ ತುಂಬಾ ದಿನ ಆಗ್ಬಿಟ್ಟಿತ್ತಲ್ಲ ಅಂತ ನಾಚಿಕೆ ಪಡ್ಕೊತಾ ಇದ್ದಾನೆ. ಆಯ್ ಮಾಡು, ಆಯ್.
ಆಯ್ ಮಾಡಿ.
ಆಯ್ ಮಾಡು ಮಗನೇ, ನಾಚಿಕೆ ಬೇಡ. ಅಲ್ಲಿ ನೋಡಿ, ನಿಂಗೆ ಚಾಕಿ ಕೊಡ್ತಾರಂತವ್ರೆಲ್ಲ. ಅಯ್ಯೋ, ಇಷ್ಟೊಂದು ಚಾಕ್ಲೇಟ್ ಕೊಡ್ತಾ ಇದ್ರಾ? ಐಸ್ ಕ್ರೀಮು ಇಸ್ಕೊ ಇಸ್ಕೊ ಕೊಡಿ ಏನು. ಸೊ ತುಂಬಾ ದಿನಗಳಾಗ್ಬಿಟ್ಟಿತ್ತು ವಿಡಿಯೋ ಮಾಡಿದಾರ.
ತುಂಬಾ ದಿನ
ಸೊ ಸ್ವಲ್ಪ ಮನ್ಸಿಗೆ ಸರಿ ಇರಲಿಲ್ಲ, ಹುಷಾರಿರ್ಲಿಲ್ಲ, ಏನೇನೋ ಆಗೋಗಿತ್ತಲ್ಲ. ಒಂದು ತಿಂಗಳು ಯಾಕೋ ನಮ್ಮ ಟೈಮೇ ಸರಿ ಇರಲಿಲ್ಲ. ಸೊ ಅದರಿಂದ ವಿಡಿಯೋ ಮಾಡಕ್ಕೆ ಹೋಗಿರ್ಲಿಲ್ಲ, ಸ್ಟಾಪ್ ಮಾಡಿದ್ದು.
ಬ್ಯಾಡ್ ಬಯಕೆ.
ಅಣ್ಣ ತಮ್ಮದಿರು ಅವರಲ್ಲ ಆಫ್ ಮಾಡಿದ ಹಾಲಿಟ್ಬಿಟ್ಟು ಇಲ್ಲಿ ಮಾತಾಡ್ತಿದ್ವಿ. ಸೊ ಡ್ಯೂಟಿಯಿಂದ ಇವಾಗ ತಾನೇ ಬಂದೆ. ಮಳೆ ಬೆಳಗ್ಗೆಯಿಂದನೂ ಬರ್ತಾನೆ ಐತೆ, ಸೋನೆ ಥರ ಬರ್ತಾನೆ. ಬಿಚ್ಚಬೇಕಾ? ಒಂದ್ಸರಿ ಬಿಚ್ತೀನಿ ಇದು.
ಪಪ್ಪಿ ಕೊಡು ಅಮ್ಮಂಗೆ.
ತುಂಬ ಜನ ಕೇಳ್ತಾ ಇದ್ರು ನಮಗೆ, ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ. ಅದರಿಂದ ಶುರು ಮಾಡಿದ್ದೀನಿ, ನಾನೇ ಶುರು ಮಾಡಿದ್ದೀನಿ. ನಮ್ಮ ನವಿ ಬೇಡ ಇರಿ ಇನ್ನೂ ಸ್ವಲ್ಪ ದಿನ ಅಂತಿದ್ರು, ಪರವಾಗಿಲ್ಲ ಅಂತ ನಾನೇ ಶುರು ಮಾಡಿಸಿದ್ದೀನಿ.
ನಮ್ ದಿವಾ ಅವ್ರ ಅಪ್ಪಂಗ್ ಜರ್ಕಿನ್ ಬಿಚ್ಚಿಸಗಂಟ ಬಿಡ್ಲಿಲ್ಲ ಫ್ರೆಂಡ್ಸ್.
ಬಿಚ್ಚಾಕ್ಬಿಟ್ಟು ಎತ್ಕೋ ಇವಾಗ
ಎತ್ಕೋ ಅಂತಿದ್ದಾನೆ. ನಮ್ ಖುಷಿ ನೋಡಿ.
ಎಷ್ಟು ದೊಡ್ಡವರಾಗ್ಬಿಟ್ಟಿದಾರಲ್ಲ ಇಬ್ರು. ಆಯ್ ಮಾಡು ಖುಷಿ, ಆಯ್.
ಆಯ್ ನಾನ್ ಮಾಡಿದ್ರೆ ಮಾಡು. ಆಯ್ ಮಾಡು. ಏ ಕಳ್ಳ, ಓ, ಓ, ಆ, ಆ.
ಎಷ್ಟು ಕಿತ್ತಾಡ್ತಾರೆ ಗೊತ್ತಾ ಗೈಸ್ ಇವ್ರಿಬ್ರು?
ಶಪ, ನನಗಂತೂ ಸಾಕಾದಂಗ ಆಗ್ಬಿಡುತ್ತೆ.
ಈ ಚಿಕ್ಕ ಏಜ್ಗೆನೆ.
ನಮ್ಗ ಅನ್ಸುತ್ತೆ, ನನಗ್ ಅನ್ಸುತ್ತೆ ನಾನು ಈ ತರ ಕಚ್ಚಾಡ್ತಿದ್ವ ನಾನು ನನ್ನ ತಮ್ಮ ಅಂತ ಅನ್ಸ್ತಿರುತ್ತೆ. ಆದ್ರೆ ನನಗೆ ಅನ್ಸ್ತಾನೆ ಇರಲ್ಲ. ಅಮ್ಮಂಗ್ ಫೋನ್ ಮಾಡಿ ಹೇಳ್ತಾ ಇರ್ತೀನಿ, ಅಮ್ಮ ನೀವು ಹಂಗೆ ಆಡೂರಿತಾರೆ ಗೋಳಿ ಅಂತ ಅಂತಾರೆ. ಆದ್ರೆ ನನಗೆ ಆತರ ಅನ್ಸ್ತಾ ಇಲ್ಲ. ಏನ್ ಗೊಂಬೆ?
ಗೊಂಬೆ ಎಲ್ಲ ಮಗನದು ಬೆಂಡು. ಸೊ ಏನಕ್ಕಪ್ಪ ಅದು ಹೇಳಿದ್ರಲ್ಲ, ಒಂದು ಸ್ವಲ್ಪ ನಮ್ಮ ಟೈಮೇ ಸರಿ ಇರಲಿಲ್ಲ ಒಂದು ತಿಂಗಳು. ಹೋದ ತಿಂಗಳಂತೂ ಚೆನ್ನಾಗೇ ಇರಲಿಲ್ಲ. ಈ ತಿಂಗಳು ನಮ್ಮ ದೇವನ್ ಬರ್ತಾರೆ ಒಂದಿನ ಅಷ್ಟೇ ವಿಡಿಯೋ ಮಾಡಿದ್ದು, ಆಮೇಲೆ ಮಾಡೋಕೆ ಹೋಗಲಿಲ್ಲ. ತುಂಬ ಜನ ವಿಶ್ ಮಾಡಿದ್ರ ಎಲ್ಲರೂ. ಇನ್ನೂ ವಿಶ್ ಮಾಡ್ತಾನೆ ಇದ್ರ ಫೇಸ್ಬುಕ್ಕಲ್ಲಂತೂ. ಯಾವಾಗ ನೋಡ್ತಾ ಇರ್ತಾರೋ ಗೊತ್ತಿಲ್ಲ, ಅವಾಗೆಲ್ಲ ವಿಶ್ ಮಾಡ್ತಾನೆ ಇರ್ತೀರ.
ಆಮೇಲೆ ಮತ್ತೇನೆ ನಂದು ಬೇರೆ ಇವ್ರದ್ದೆಲ್ಲ ಆಯ್ತು, ನಂದು ಕಾಲ್ ನೋವು ಮತ್ತೆ ಶುರು ಆಗಿತ್ತು. ಯಾವಾಗ ಹೋಗಿದ್ದು ಬಂದು ಮೊನ್ನೆ ಅಲ್ಲ, ಮೊನ್ನೆ ಹೋಗಿ ಕಟ್ ಮಾಡಿ ಸೈಡ್ ಒಂಚೂರು ಕಟ್ ಮಾಡಿಸ್ಕೊಂಡು.
ತೊಳಿಬೇಕು. ಸೊ ಅವಳ ಕಾಲು ಮತ್ತೆ ಹಂಗೆ ಆಗ್ಬಿಟ್ಟಿದೆ ಗೈಸ್. ಮತ್ತೆ ಹೋಗ್ಬಿಟ್ಟು ಅವರು ಡಾಕ್ಟರ್ ತೋರಿಸ್ಕೊಂಡ್ಬಂದು ಒಂಚೂರು ಮೇಲ್ಗಡೆಗೆ ಎತ್ಕೊಳ್ಳಿ ಅಂತ ಹೇಳಿದ್ದಾರೆ.
ನೀವೇನೇ ಮನೇಲಿ ಮೇಲೆ ಎತ್ಕೋತಾ ಇದ್ರೆ ಅವಾಗ ಒಳಗಡೆ ಹೋಗಲ್ಲ ಅಂತ ಹೇಳಿದಾರೆ.
ಸೊ ಇನ್ಮೇಲಿಂದ ಆದಷ್ಟು ಟ್ರೈ ಮಾಡ್ತೀವಿ, ವಿಡಿಯೋ ಮಾಡಕ್ಕೆ ಮಾಡ್ತೀವಿ ಅನ್ಸುತ್ತೆ ಅಲ್ವಾ?
ನನಗೆ ಗೊತ್ತಿಲ್ಲ.
ನಮ್ಮ ನವಿಯಿಂದನೇ ಎಲ್ಲ. ಏ ಹೋಗ್ರಿ ಬೇಡ ಅಂತ. ಸೊ ಅದರಿಂದ
ಮಕ್ಳು ನೋಡ್ಕೊಳ್ಳೋದ್ರಲ್ಲೇ ಸುಸ್ತಾಗ್ತೀನಿ, ಅಡ್ಗೆ ತಿಂಡಿ ಮಾಡಕ್ಕೆ ಆಗ್ತಾ ಇಲ್ಲ ಮಕ್ಳು ನೋಡ್ಕೊಂಡು.
ಸೊ ಹಾಗೆ ನಮ್ಮ ಫೇಸ್ಬುಕ್ ಬೇರೆ ಮಾನಿಟೈಸ್ ಬೇರೆ ಆಫ್ ಆಗಿದೆ ಅನ್ಸುತ್ತೆ, ಅದೇನು ಅಮೌಂಟೇ ಬರ್ತಾ ಇಲ್ಲ ಅದರಲ್ಲಿ. ಸೊ ಅದರಿಂದ ಅದಕ್ಕೋಸ್ಕರನಾದ್ರು ಮಾಡೋಣ ಅಂತ. ಓಕೆ. ಸೊ ಹಾಗೆ ಕಾಫಿ ಮಾಡ್ಕೊಡ್ತೀವಿ ಬನ್ನಿರಿ, ಮಳೆ ಬರ್ತಾ ಇದೆಯಲ್ಲ ಅಂತ ಹೇಳಿ ಮಾಡ್ಕೊಡ್ತಾ ಇದ್ದಾರೆ ನಮ್ಮ ನವಿಯವರು. ಮಾಡಿ ನಮ್ಮ ಖುಷಿಗೆ ಹಣ್ಣು ಕೊಟ್ಟಿದ್ದಾರೆ, ತಿನ್ಕೊಂಡು ಕೂತಿದ್ದಾನೆ. ಆಯ್ ಖುಷಿ.
ಗುಡ್ ಬೈ. ನೀನು ಕೊಡ್ತೀಯ ಹಣ್ಣು? ಕೊಡು. ಏನಿದು ಬೆಂಡು? ಇದನ್ನೇ ತಿಂದಾಕಿದ್ಯಲ್ಲ ಮಗನೇ.
ಗಬ್ಬಿ.
ನಮ್ಮ ಖುಷಿನ, ನಮ್ಮ ದಿವನ ಎಷ್ಟು ಜನ ಮಿಸ್ ಮಾಡ್ಕೊಂಡಿದ್ದೀರಲ್ಲ. ನಮ್ಮನ್ನು ನೋಡೋಕೆ ಇಷ್ಟಪಡ್ತೀರಾ ಇಲ್ವೋ, ನಮ್ಮ ಖುಷಿ ದಿವನ್ ನೋಡೋಕೆ ಇಷ್ಟಪಡ್ತೀರಾ ಗೊತ್ತು. ಪಾಪನಾರ ತೋರಿಸಿ ವಿಡಿಯೋದಲ್ಲಿ, ಚಿಕ್ಕ ಚಿಕ್ಕದು ವಿಡಿಯೋ ಮಾಡೋಕೆ ಅಂತ ಕಮೆಂಟ್ ಹಾಕಿದ್ರಿ. ಸೊ ನೋಡಿ, ದೊಡ್ಡ ವಿಡಿಯೋನೇ ಹಾಕ್ತೀವಿ. ಸೊ ಹಾಗೆ ನಮ್ಮನ್ನೆಲ್ಲ ನೀವು ಮಿಸ್ ಮಾಡ್ಕೊಂಡಿದ್ದೀರಾ, ಹಾಗೆ ನಿಮ್ಮನ್ನು ನಾವು ತುಂಬ ಮಿಸ್ ಮಾಡ್ಕೊಂಡಿದ್ದೀವಿ. ನಿಮ್ಮ ಕಮೆಂಟ್ಸ್ ಆಗಲಿ, ನಿಮ್ಮದು ವಿಶಸ್ ಆಗಲಿ, ಏನೇನೋ ಇತ್ತಲ್ಲ ಅದೆಲ್ಲ ಮಿಸ್ ಮಾಡ್ಕೊಂಡಿದ್ವಿ. ಇನ್ಮೇಲಿಂದ ಅದೆಲ್ಲ ಮಿಸ್ ಆಗಲ್ಲ ಅಂದ್ಕೊಂಡಿದ್ದೀನಿ ನಾನು. ಸೊ ಕಾಫಿ ಕೊಟ್ಟಿದ್ದಾರೆ, ಬನ್ನಿ ಕುಡಿಯೋಣ. ಸೊ ಹಾಗೆ ಈಗ ಒಂದು ವಾರದಿಂದ ಸ್ಯಾಂಡಲ್ವುಡ್ ನ್ಯೂಸೇ ಓಡಾಡ್ತಾ ಇದೆ. ಯಾರ್ಯಾರೆಲ್ಲ ನೋಡ್ತಿದ್ರ? ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇರ್ತೀರಾ.
ಗೊಂಬೆ ಪಟೇಲ್.
ನನ್ನ ಮಗನ ಗೊಂಬೆ ಬರ್ತಾ ಇಲ್ಲ ಅಂತ ಬಂದಿದ್ದಾನೆ. ಸೊ ನಮ್ಮ ಸ್ಯಾಂಡಲ್ವುಡ್ಗೆ ಏನಾಗಿದೆ ಗೊತ್ತಿಲ್ಲ, ಪ್ರತಿದಿನ ಒಂದು ಏನೇನಾರ ಒಂದು ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ಸೊ ಚಂದನ್ ಶೆಟ್ಟಿ ನಿವೇದಿತಾ ಅವ್ರದ್ದಾಯಿತು, ಅದಾದಮೇಲೆ ರಾಜ್ಕುಮಾರ್ ಫ್ಯಾಮಿಲಿ ಯುವ ರಾಜ್ಕುಮಾರ್ದಾಯಿತು, ಇವಾಗ ದರ್ಶನ್ ಅವ್ರದ್ದು. ಏನೇ ಆಗಲಿ ಅವರಿಬ್ಬರದ್ದೇ, ಅವ್ರು ಹೆಂಗಾರ ಆಗಲಿ ಬೇರೆ ಆಗಲಿ ಅವ್ರಿಷ್ಟ. ನಮ್ಮ ದರ್ಶನ್ ಅವ್ರು ಮಾಡಿರೋದು ತುಂಬಾ ದೊಡ್ಡ ತಪ್ಪಲ್ಲ. ಅವ್ರ ಮೇಲೆ ಇದ್ದಿದ್ದ ಅಭಿಮಾನ ಎಲ್ಲ ಹೊಂಟೋಗ್ಬಿಡ್ತು. ನಮ್ಮ ನವಿಗಂತೂ ಕೋಪ, ಮೊದಲೇ ಕೋಪ ಅವಳಿಗೆ. ನಾವು TV ನೋಡ್ತಾ ಇದ್ರೆ ಅವ್ನು ಬಂದು ಆಫ್ ಮಾಡೋದು ನೋಡಿ, ಆನ್ ಮಾಡೋದು ಆಫ್ ಮಾಡೋದೆಲ್ಲ ಕಲ್ತ್ಕೊಂಡ್ಬಿಟ್ಟು. ಸೊ ನಿಮ್ಗೆ ಏನು ಅನ್ಸುತ್ತೆ ದರ್ಶನ್ ಬಗ್ಗೆ ಕಮೆಂಟ್ ಹಾಕಿ. ಸೊ ನೋಡೋಣ, ನಾವು ತಿಳ್ಕೊತೀವಿ ಯಾರ್ಯಾರು ಏನಂತ ಕಮೆಂಟ್ ಹಾಕ್ತಾರೆ ಅಂತ. ನಮ್ಮ ನವಿ ಮಾತಾಡಲ್ಲ ಇದ್ರ ಬಗ್ಗೆ, ಬೇಕಾದ್ರೆ ನೋಡಿ. ಅವಳಿಗೆ ಇಷ್ಟ ಇಲ್ಲ ಈ ಥರದ್ದೆಲ್ಲ ನ್ಯೂಸು. ಈ ಥರ ಮಾಡಿರೋದೇ ದೊಡ್ಡ ತಪ್ಪು. ಬೇಕಾದ್ರೆ ಒಂದು ಏಟ್ ಹೊಡೆದ್ಬಿಟ್ಟು ಕಳಿಸಿದ್ರು ಏನಾಗ್ತಿರ್ಲಿಲ್ಲ ಅವ್ರಿಗೆ, ಹುಡ್ಗಂಗೆ. ಏನೋ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾನೆ. ನಮ್ಗೆ ಎಷ್ಟು ಸೋಷಿಯಲ್ ಮೀಡಿಯಾದಲ್ಲ ಇರೋರಿಗೆ ಎಲ್ಲರೂ ಕೆಟ್ಟದಾಗಿ ಮೆಸೇಜ್ ಹಾಕೇ ಹಾಕ್ತಾರೆ. ಸೊ ಏನೋ ಬೈದ್ಬಿಟ್ಟು ಕರೆದ್ಬಿಟ್ಟು ಹೊಡೆದೇ ಕಳಿಸಿದ್ರು ಏನಾಗ್ತಿರ್ಲಿಲ್ಲ, ಒಂದು ನಾಲ್ಕು ಏಟು. ಸೊ ತಪ್ಪು ಮಾಡಿಲ್ಲ ಅಂತ ಎಷ್ಟೋ ಜನ ಹೇಳ್ಬೋದು. ತಪ್ಪು ಮಾಡಿಲ್ದಲೇ ಪೊಲೀಸ್ನವರು ಅಷ್ಟು ಕರ್ಕೊಂಡೋಗಿ ಕೂರಿಸ್ಕೊಳ್ಳಲ್ಲ ಸೆಲೆಬ್ರಿಟಿನೆಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ತೀರ್ಮಾನ ಆಗಲಿ, ನ್ಯಾಯ ಕೋರ್ಟಲ್ಲಿ ಏನು ತೀರ್ಪು ಬರುತ್ತೆ ನೋಡೋಣ. ಸೊ ಬಡವರಿಗೆ ನ್ಯಾಯ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ನಮ್ಮ ನವಿ ಯೋಚನೆ ಮಾಡ್ತಾ ಇರ್ತಾಳೆ, ನಮ್ಮಂಥ ಫ್ಯಾಮಿಲಿಯಲ್ಲಿ ಈ ಥರ ಏನಾರು ಆಗ್ಬಿಟ್ರೆ ತೊಂದರೆಗಳು ಏನು ಮಾಡೋದು. ಆಮೇಲೆ ಚಂದನ್ ಶೆಟ್ಟಿ ನಿವೇದಿತಾ ಡಿವೋರ್ಸ್ ಆಯ್ತಲ್ಲ, ಅವಾಗಂತೂ ಮಧು ನನ್ನ ಏನಾರು ಬಿಟ್ಟು ಹೋಗ್ಬಿಡ್ತೀಯ, ನಾನು ಬಿಟ್ಟೋದ್ರೆ ನಾನು ಏನು ಮಾಡೋದು ಅಂತ ಎಲ್ಲ ಒಂಥರ. ಇವಾಗ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತೀವಲ್ಲ, ಅದ್ರಲ್ಲಿ ಏನಾರ ಬಂದರೆ ಇವಳಿಗೇನೆ ಹೋಲಿಕೆ ಮಾಡ್ಕೊಂಡ್ಬಿಡ್ತಾಳೆ, ಏನಾರು ಆಗ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಅಷ್ಟು ಒಂಥರ ಭಯ ಭಯದಲ್ಲೇ ಇರ್ತಾಳೆ ಈ ಹುಡುಗಿ. ಏನೂ ಆಗಲ್ಲ ಅಂದ್ಕೊಂಡಿದ್ದೀವಿ. ಸೊ ಯಾರ ದೃಷ್ಟಿನೂ ಬೀಳ್ದಲ್ಲೇ ಇರಲಿ ನಮ್ಮ ಮೇಲೆ ಅಂತ ಅಂದ್ಕೊಂಡಿದ್ದೀವಿ.
ಬನ್ನಿ, ನಮ್ಮ ನವಿ ಏನು ಮಾಡ್ತಿದ್ದಾರೆ ನೋಡಿ. ಸೊ ನೋಡಿ, ನಮ್ಮ ನವಿ ಅವರು ಏನೋ ಹೇಳಕ್ ಬಂದರು, ಹೇಳ್ರಿ.
ಏನಂದ್ರೆ ನನಗ್ ಭಯ, ಒಂದ್ ಕಮೆಂಟ್ಗೆನೆ ಅವ್ರನ್ನ ಸಾಯಿಸ್ಬಿಟ್ಟವ್ರಲ್ಲ, ನಾವ್ ಮಾತಾಡಿದ್ರೆ ಅವ್ರ ಬಗ್ಗೆ ಎಲ್ಲ ನಮ್ಗೂನು ಸಾಯಿಸ್ಬಿಡ್ತಾರೆ ಅಂತ ಅನ್ಬಿಡಿ.
ಹ್ಞೂ ಹ್ಞೂ ಇವಾಗ ಒಂದು ಜೀವ ಸಾಯಿಸೇನೆ ಅವರು ಪಡಬಾರ್ದು ಕಷ್ಟ ಪಡ್ತಾ ಇದ್ದಾರೆ.
ಆದ್ರೂ ಭಯ ಆಗುತ್ತಪ್ಪ, ಏನೇನಾರು ಆಗ್ಬಿಟ್ಟು ಯಾರಿಗ್ ಗೊತ್ತು.
ಹ್ಮ್ ಹ್ಮ್
ಎಲ್ಲ ಅವ್ರು ಇವಾಗ ಜೈಲಿನ
ಇವಾಗ ಬಿಡೆ, ಸೋಷಿಯಲ್ ಮೀಡಿಯಾನ ಅವ್ರ ಬಗ್ಗೆ ಮಾತಾಡ್ತಾ ಇದೆ, ಎಲ್ಲರನ್ನೂ ಕರ್ಕೊಂಡೋಗಿ ಸಾಯ್ಸಕ್ಕಾಗಲ್ಲ.
ಆದ್ರೂನು ಭಯ ಕಣಪ್ಪ ನನಗೆ.
ಸೊ ಅವ್ರು ಮಾಡಿರೋದ್ಕಿಂತ ಅವ್ರ ಫ್ಯಾಮಿಲಿ ನೋಡ್ಬೇಕಲ್ಲ, ಸತ್ತೋಗಿರೋರ್ ಮನೆ ಫ್ಯಾಮಿಲಿ ಅವರು.
ನಾ ಮನೆ ಬರ್ದಲ್ಲಿ ಆ ಹುಡುಗಿ ನೋಡ್ಬಿಟ್ರಂತೂ ನನಗಂತೂ ಅಳುನೇ ಬರುತ್ತೆ, ಅಷ್ಟು ಬೇಜಾರ್ ಅನ್ಸ್ತಿತ್ತು ನನಗೆ.
ಅವತ್ತ TV9ಲ್ಲೇ ಅದ್ರಲ್ಲಿ ಬರ್ತಿದ್ದಲ್ವ, ನೋಡ್ಬಿಟ್ಟು ಪ್ರೆಗ್ನೆಂಟ್ ಅಂತ ಹೇಳಿದ ತಕ್ಷಣ ಇವಳು ಫುಲ್ಲು ಫೀಲಿಂಗು ನೋಡ್ತಾ ಇದ್ದಾಳೆ, ಕಣ್ಣಲ್ಲಿ ನೀರು ತುಂಬ್ಕೊತಾ ಇದ್ದಾಳೆ.
ಅಷ್ಟು ಬೇಜಾರಾಗುತ್ತೆ. ಯಾಕೆಂದ್ರೆ ನಾವು ಪ್ರೆಗ್ನೆಂಟ್ ಅಲ್ಲಿ ಎಷ್ಟು ಗಂಡ ಜೊತೆಲಿ ಅವ್ರು ಬರೀ ಡ್ಯೂಟಿಗೆ ಹೋಗ್ಬಿಟ್ಟು ಬರೋ ಮನೆಗೆ ಬಂದಾಗ್ಲೇ ಎಷ್ಟು ಬೇಜಾರ್ ಅನ್ಸುತ್ತೆ, ನಮ್ ಜೊತೆನೇ ಇರ್ಬೇಕು, ನಮ್ ಜೊತೆನೇ ಇರ್ಬೇಕು. ಅವ್ರ ಮದ್ವೆ ಆಗಿ ಇನ್ನೂ ಈ 28ಕ್ಕ ಒಂದ್ ವರ್ಷ ಆಗಿರೋದು, ಅವರೇ ಜೊತೆಗಿಲ್ಲ ಅಂದ್ಮೇಲೆ ಒಂದ್ ವರ್ಷ ಅಷ್ಟೇ ಇದ್ದಿ ಮಗು ಆಗ್ಬೇಕಾದ್ರೆ ಇಲ್ಲ ಅಂತ ಅಂದ್ರೆ ಹೆಂಗ್ ಅನ್ಸುತ್ತೆ ಒಂದ್ ಹೆಣ್ಗೆ ಅಂತ, ಹೆಣ್ಣಾದವ್ರಿಗೆ ಗೊತ್ತಿರೋದು ಎಷ್ಟು ಇದಾಗುತ್ತೆ ಅಂತ.
ಒಂದು ವರ್ಷ.
ನನ್ಗಂತೂ ತುಂಬಾನೇ ಅಳು ಬಂದ್ಬಿಟ್ಟಿತ್ತು.
ಎಷ್ಟು ಜನ ಅಷ್ಟು ಜನ ಸೇರ್ಕೊಂಡು ಒಂದು ಒಂದು ಹುಡುಗನ್ ಸಾಯ್ಸಕ್ಕೆ 17 ಜನ, ಯಪ್ಪ.
ನನಗೆ ಫಸ್ಟ್ ಫಸ್ಟ್ ಇವ್ರು ಕೊಲೆ ಮಾಡ್ತಾರ, ಇಷ್ಟು ದೊಡ್ಡವರು ಹಂಗೆ ಹಿಂಗೆ ಅಂತ ಅನ್ಸಿತ್ತು.
ನಾನು ಅವತ್ತು ಬೆಳಗ್ಗೆನೆ ನೋಡಿದೆ, 8 ಗಂಟೆಗೆ ನ್ಯೂಸ್ ಬರ್ತಿತ್ತು ಪಬ್ಲಿಕ್ ಟಿವಿಯಲ್ಲಿ ನೋಡಿದೆ. ಏ ಬಿಡು, ಮಾಮೂಲಿ ದರ್ಶನ್ ಎಷ್ಟೋ ಒಂದು ಕೇಸ್ಗಳು ಆಗ್ಬಿಟ್ಟು ಒಳಗಡೆ ಹೋಗಿ ಆಚೆ ಬಂದಿರೋರು,
ಆದ್ರೂ ದರ್ಶನ್ ಫ್ಯಾನ್ಸ್ಗಳೆಲ್ಲಾರು ದರ್ಶನ್ಗೆ ಸಪೋರ್ಟ್ ಮಾಡ್ತಾವ್ರ, ಮಾಡ್ಲಿ, ಮಾಡೋರು ತಪ್ಪ, ಯಾರು ಮಾಡಿಲ್ವಾ ಹಂಗೆ ಆ ತಪ್ಪು ಇವ್ರೇ ಇನ್ನು ಎತ್ಕೊಡಂಗಾಗುತ್ತೆ.
ಅವ್ರಿಗೇನೆ ಸಪೋರ್ಟ್ ಮಾಡ್ತಾರಲ್ಲ. ನಿನ್ ಮಕ್ಳೇನಾರು ಈ ಥರ ಆದ್ರೆ ಏನ್ ಮಾಡ್ತೀಯ?
ನಾನ್ ಆಗಕ್ ಬಿಡೋದು ಇಲ್ಲ ಅಷ್ಟೊಂದು ಹುಚ್ಚ ಅಭಿಮಾನ ಮಾಡಕ್ಕೆ.
ಅಭಿಮಾನ ಇರಬೇಕು, ಈ ಥರ ದಡ್ಡತನ ಹುಚ್ಚುತನ ಎಲ್ಲ ಇರಬಾರ್ದು.
ಆದ್ರೆ ಹುಚ್ಚು ಅಭಿಮಾನ ಇರ್ಬಾರ್ದು. ಸಾಯೋದು, ಆಮೇಲಿಂದ ಸಪೋರ್ಟ್ ಮಾಡೋದು.
ಅವ್ರಿಗೋಸ್ಕರನೇ ಸಾಯಿಸ್ಲಿ ಬಿಡು. ಎಷ್ಟು ಜನ ಸ್ಟೇಷನ್ ಹತ್ರ ಹೋಗ್ಬಿಟ್ಟೆಲ್ಲ ಒದೆ ತಿಂದಿದ್ದಾರೆ, ಎಲ್ಲ ಯಾಕೆ ಬೇಕು? ಸೊ ನಮಗೂ ಏನು ಬೇಕೇ ಇರಲಿ ವಿಷಯ, ಆದ್ರೂ ಒಂದು ಸೊಸೈಟಿಲಿ ನಡೀತಾ ಇದೆಯಲ್ವಾ.
ನಮಗೆ ಅಲ್ಲ, ನಮಗೆ ಎಲ್ಲಾರ್ಗೂ ಅನ್ಸಿರುತ್ತೆ, ನಮಗೆ ಹೇಳ್ಬೇಕು ಅಂತ ಯಾವಾಗ್ಲೂ ಹೇಳ್ಕೊಳವಲ್ಲ ಏನಾರಾಗ್ಲಿ ಅದನ್ನ, ಅದಕ್ಕೆ ನಾವ್ ನಿಮ್ಗೆ ಹೇಳ್ತೀವಿ ಅಷ್ಟೇನೆ.
ಹ್ಮ್ ಹ್ಮ್
ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಇದ್ರ ಬಗ್ಗೆ ಎಲ್ಲ, ಆದ್ರೂ ಹೇಳ್ಬೇಕು ಅಂತ ಹೇಳ್ದು.
ಹ್ಮ್
ಈ ವಿಡಿಯೋದಲ್ಲಿ ಎಷ್ಟ್ ಜನ ಇದಾರೋ, ನಾವ್ ಇವಾಗ ಅಪ್ಲೋಡ್ ಮಾಡಿದಾಗ ಎಷ್ಟ್ ಜನ ಏನಿಲ್ಲ ನಮ್ ದರ್ಶನ್ ಸರ್ ಏನ್ ಇದ್ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಏನ್ ಇದ್ ಮಾಡ್ತಾರೋ ಬಾಸ್ಗೂ ಸಪೋರ್ಟ್ ಮಾಡ್ಕೊಂಡು.
ಹ್ಮ್ ಹ್ಮ್ ಅವ್ರ ಅಭಿಮಾನಿಗಳು ಇರ್ತಾರಲ್ಲ, ಸಪೋರ್ಟ್ ಮಾಡ್ತಾರೆ. ಅಭಿಮಾನ ಸಪೋರ್ಟ್ ಮಾಡಿ, ಇಂಥ ತಪ್ಪು ಕೆಲಸ ಮಾಡಿದಾಗೆಲ್ಲ ಸಪೋರ್ಟ್ ಮಾಡೋಕೆ ಹೋಗ್ಬೇಡಿ. ಸೊ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನೋಡೋಣ ಏನು ಮಾಡ್ತಾರೆ, ಈ ಪೊಲೀಸ್ ಆಗಲಿ ಕಾನೂನಾಗಲಿ.
ನಿನ್ನಾದ್ರೂ ಮಾತಾಡಿ ಶಿಕ್ಷೆ ಆಗ್ಬೇಕು ಅಂತ ಏನಾರು ಮಾಡ್ಕೊಳ್ಳಿ ಬಿಡು, ನಿಂಗೆ ಯಾಕೆ?
ಹೌದು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಬಿಡು.
ನನಗ್ ಭಯ ಅಪ್ಪ, ಅದ್ರ ಬಗ್ಗೆ ಮಾತಾಡಕ್ಕೆ ಭಯ.
ನ್ಯೂಸಲ್ಲಿ ಎಷ್ಟು. ಹ್ಞೂ ಆಯಿತು ಬಿಡಿ, ಪರವಾಗಿಲ್ಲ.
ಅಯ್ಯೋ ಅಂತಂದ್ರೆ ಮಾತಾಡ್ತೀನಿ
ಸೊ ತುಂಬ ದಿನ ಆದಮೇಲೆ ಬಂದಿದ್ದೀವಿ ನಿಮ್ಮ ಜೊತೆ ಮಾತಾಡೋಕ್ಕೆ, ಖುಷಿ ಖುಷಿಯಿಂದ ಮಾತಾಡೋಣ.
ಅಲ್ಲ. ಅಂತ ಸ್ಟಾರ್ಸ್ಗಳೇ ಹಂಗ್ ಮಾಡ್ಬಿಟ್ರೆ ಮಾಮೂಲಿ ಇದಾಗಿರ್ತಾರಲ್ಲ.
ಇವಾಗ ಅವ್ರ ಫ್ಯಾನ್ಸ್ಗಳು ಅದನ್ನೇ ಮಾಡ್ತಾರೆ, ನಮ್ಮ ಭಾಷೆ ಮಾಡೋರಲ್ಲ ಬಿಡು ನಮಗೇನು.
ಕಲ್ಕೊ ನಾನ್ ಹಂಗೇನು
ಇವಾಗ ಅಭಿಮಾನ ಇರೋರು, ಹುಚ್ಚ ಅಭಿಮಾನ ಇರೋರು ಹೋಗ್ಬಿಟ್ಟು ಸ್ಟೇಷನ್ ಹತ್ರ ಹೋಗಿ ಒದೆ ತಿಂದಿರೋರು ಮೊನ್ನೆ ಕೊಲೆ ಮಾಡೋಕ್ಕೆ ಅವರು ಏನು ಸಹಿಸೋದು ಇಲ್ಲ. ನನ್ನ ತಂಗಿನೂ ಒಬ್ಳು ಅವಳೆ ಫ್ಯಾನು, ಬೈತಾ ಇಲ್ಲ ಅವಳು.
ಹೊಡೆದ್ಬಿಟ್ಟು ಕಳ್ಸಿದ್ರು ಆಯ್ತಿತ್ತು, ಒಂದು ನಾಲ್ಕು ಏಟ್ ಕರೆದ್ಬಿಟ್ಟು. ಅವ್ನು ಇನ್ನು ಯಾವತ್ತೂ ಬರ್ತಿರ್ಲಿಲ್ಲ, ಭಯ ಪಟ್ಬಿಟ್ಟಿರೋನು.
ಹೊಡಿಯೋದ್ರ ಬುದ್ಧಿವಾದ ಹೇಳ್ ಕಳ್ಸಿದ್ರು ಸರಿ ಹೋಗಿರೋದು.
ಹೊಡಿಲಿ ಬಿಡು, ಒಂದು ನಾಲ್ಕು ಏಟ್ ಹೊಡೆದಿದ್ರು ಏನಾಯ್ತಿರ್ಲಿಲ್ಲ. ಅವ್ನು ಇನ್ನು ಯಾವತ್ತೂ ಬರ್ತಿರ್ಲಿಲ್ಲ ತಂಟೆಗೆ. ಇಷ್ಟೆಲ್ಲ ಕರ್ಬಿಟ್ಟು ಹಿಂಗೆಲ್ಲ ಮಾಡಿದ್ರೆ.
ಇವಾಗ ನಾನು ಹೇಳೋದ್ ಏನಂತಂದ್ರೆ, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಕಮೆಂಟ್ ಹಾಕ್ತಾರೆ, ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡ್ತಾರೆ, ಎಷ್ಟು ಮಾಡ್ತಾರೆ.
ಬ್ಲಾಕ್ ಮಾಡಿದ್ರೆ ಆಗೋಯ್ತಿತ್ತಲ್ವಾ?
ಬ್ಲಾಕ್ ಮಾಡಿಲ್ಲ ಅಂತ ಅದು ನ್ಯೂಸ್ ಕೊಟ್ಟರಲ್ಲಪ್ಪ, ಬ್ಲಾಕ್ ಮಾಡಿದ್ರು ಮತ್ತೆ ಮತ್ತೆ ಬೇರೆ ಅಕೌಂಟ್ ಅಲ್ಲಿ ಮಾಡ್ತಾರೆ, ಹಂಗೆ ಹಿಂಗೆ ಬ್ರೇಕಿಂಗ್ ನ್ಯೂಸ್ ಅಂತೆಲ್ಲ ಕೊಡ್ತಾ ಇರ್ತಾರೆ. ಈ ನ್ಯೂಸ್ ಅವ್ರಿಗೆ ಮಾತ್ರ ಮಜಾ ಉಡಾಯಿಸ್ತಾ ಇದಾರೆ ಫ್ರೆಂಡ್ಸ್ ಅವ್ರು ಮಾತ್ರ.
3 ದಿವಸ, ಒಂದು ವಾರದಿಂದ.
ನೀವು ಇದಾಯ್ತು, ಆಮೇಲಿಂದ ಇವಂದಾಯ್ತು, ಇವಾಗ ದರ್ಶನ್ದು ಆತರ. ಫಸ್ಟು ಅದ್ಯಾರು ರಾಜಕಾರಣದಲ್ಲಿ ಇದ್ರಲ್ಲ, ಯಾರ್ದು ಯಾರು?
ಪ್ರದೀಪ.
ಅಲ್ಲ, ಅದೇ ಯಾರ್ದೋ ವಿಡಿಯೋ ಬಿಟ್ಟಿದ್ರು ಅಂತ ಹೇಳಿದ್ರಲ್ಲ ಅವನ ಹೆಸರು, ಹೌದಾಯ್ತು.
ಹಾಂ, ಹ್ಞೂ, ರೇವಣ್ಣ ಮಗ.
ಅದೇ ಒಳ್ಳೆ ಮಜಾ ಉಡಾಯಿಸ್ತವ್ರೆ ನ್ಯೂಸ್ ಅವ್ರ ಮಾತ್ರ.
ಹ್ಞೂ, ಅವ್ರಿಗೆ TRP ಮಾತ್ರ ಕಿತ್ಕೊಂಡು ಹೋಯ್ತಾ ಇರುತ್ತೆ.
ಅಂಥದ್ರಲ್ಲಿ ಹಂಗೆ
ನಮ್ಮ ನ್ಯೂಸರಿಗೆ ಒಳ್ಳೆ ಆಹಾರ ಕೊಡ್ತಾ ಇರ್ತಾರೆ.
ಆಮೇಲೆ ನಿಮ್ಗೆ ಪ್ರತಿದಿನ ವಿಡಿಯೋಸ್ಗಳು ಇದೇ ರೀತಿ ಬರ್ತಾ ಇರುತ್ತೆ. ನಾವು ಇದ್ರ ಬಗ್ಗೆ ಬರಲ್ಲ, ಬೇರೆ ಬೇರೆದು ವಿಡಿಯೋಸ್ಗಳು ಬರ್ತಾ ಇರುತ್ತೆ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀವಿ ವಿಡಿಯೋ ಮಾಡೋಕ್ಕೆ. ಯಾಕೆ ನಿನಗೆ ಖುಷಿ? ಆಮೇಲೆ ನಾನು ಇನ್ನೊಂದು ಯೋಚನೆ ಮಾಡೋದು, ಒಬ್ಳೇ ಇರ್ತೀನಲ್ಲ, ಇವರೇ ಡ್ಯೂಟಿಗೆ ಹೋಗಿರ್ತಾರೆ. ಇವಾಗ ವರುಣ್ ವರ್ಷ, ಆಮೇಲಿಂದ ಇವರು ಶಿಲ್ಪ ಅಂತ ಗೌಡ ಅಂತ ಶಿಲ್ಪ ಗೌಡ, ಆಮೇಲಿಂದ ಸೋನು, ಆಮೇಲಿಂದ ಇನ್ಯಾರ್ಯಾರೋ ಅವರೆಲ್ಲ, ಮಧು, ಅವ್ರಿಗೆಲ್ಲ ಎಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ.
ತುಂಬಾ ಜನ ಇದ್ದಾರೆ.
ಎಲ್ಲರೂ ಹೋಗಿ ಕೊಲೆ ಮಾಡೋದ್ರಿಂದ ಇದ್ದಿದ್ರೆ ಎಷ್ಟು ಜನ ಸಾಯ್ಬೇಕಾಯ್ತು ಅಲ್ವಾ?
ನಮ್ಗೂ ಹಾಕ್ತಾರಪ್ಪ, ನಾವು ಹೋಗಿ ಸಾಯ್ಸಕ್ಕಾಗುತ್ತಾ?
ಅವ್ರಿಗಿಂತ ನಮ್ಗೂನು ಹಾಕ್ತಾರೆ, ನಾವು ಹೋಗಿ ಸಾಯ್ಸಕ್ಕಾಗಿತ್ತ ಅನ್ನೋದೇ ನಂಗಿದು. ಅದು ಅವ್ರಿಗಿಂತ ಕೆಟ್ಟದಾಗೆ ಕಮೆಂಟ್ ಬರುತ್ತೆ ಅವ್ರಿಗೆ.
ಹೌದು, ವರುಣ್ ಹರ್ಷ ಅವರು.
ಎಷ್ಟು ಸೋನು ಹೆವಿ ಟ್ರೋಲ್ ಮಾಡಿತ್ತು. ನಾನು ಓದಾಗೆಲ್ಲ ನೋಡ್ತೀನಿ, ಬರೀ ಟ್ರೋಲು ಟ್ರೋಲು. ಯಪ್ಪ, ಇವಳಿಗೆ ಯಾಕೆ ಹೆಂಗ ತಡ್ಕೊಂಡವಳೆ ಅಂತ ಅನ್ಸುತ್ತೆ ನನ್ಗೆ ಒಂದೊಂದ್ಸಲಿ ಅದ್ರ ಬಗ್ಗೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕಿರೋದ್ರ ಬಗ್ಗೆ. ಯಪ್ಪ, ಅಂತದ್ರಲ್ಲಿ ಇವ್ರಿಗೆ ಒಂದೇ ಒಂದೇ ಒಬ್ಬೇ ಒಬ್ಬ ಒಂದೊಂದ್ ಸಣ್ಣ ಕಮೆಂಟ್ ಮಾಡಿರೋದಕ್ಕೆ.
ಸೊ ಹಾಗೆ ಒಂದು ಪ್ರಾಬ್ಲಮ್ ಅಲ್ಲ, ಒಂದು ಸ್ವಂತ ಗಂಡ ಹೆಂಡತಿ, ಫಸ್ಟ್ ಗಂಡ ಹೆಂಡತಿ ಅಲ್ವಲ್ಲ ಅವರು. ಸೊ ಸೆಕೆಂಡ್ ಗಂಡ ಹೆಂಡತಿ ಆಗಿರೋದ್ರಿಂದ ಆ ಥರ ಏನೇನೋ ಆಗಿ ಹಂಗೆ ಆಗಿರೋದು. ಅವ್ರಿಗೂ ಕೋಪ ಇರುತ್ತಲ್ವಾ, ಕೋಪ ಹೋಗ್ಬಿಟ್ಟು ಏನೇನಾಗುತ್ತೆ ಹೆಣ್ಣಿಂದೆ
ಆದ್ರೂನು ಏನಾರ ಹೇಳ್ಬಿಟ್ಟು ಕಳ್ಸಿದ್ರು ಆಗಿರೋದು.
ಬಿಡಿ, ನಮ್ಗೆ ಯಾಕೆ ಅವ್ರ ವಿಷಯ ಬಿಟ್ಟಾಕಣ. ಸೊ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್, ಬೆಳಗ್ಗೆ ಸಿಗ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ನಮಗೆ.
ಬಿಡಿ, ಕೊಡ ಅಪ್ಪಂಗ್ ಮುತ್ ಕೊಡ.
ಬಾಯ್ ಮಾಡಿ ಖುಷಿ. ಮುತ್ಕೊಡಿ ಅಂದರೆ ಏನು ಮಾಡ್ತಾನೆ ನೋಡಿ ಗೈಸ್, ಮುತ್ಕೊಡು, ಅವ್ನು ಕೆನ್ನೆ ಕೊಡ್ತಾನೆ. ಮುತ್ಕೊಡಕ್ ಬರಲ್ಲ.
ನಾವು ಮುತ್ ಕೊಡ್ಲಿ ಅಂತ ಅಲ್ಲಿ ಬೂ ಬೂ ಅಲ್ಲಿಗೆ ಹೋಗೋಣ ಹೂ ಹೊರ್ಗಡೆ ಅಂತ.
ಹ್ಞೂ, ಬಾಯ್ ಮಾಡು ಬಾ, ಬಾಯ್ ಮಾಡು ಬಾ ದಿವ. ನಮ್ ದಿವ ಬಾಯ್ ಮಾಡ್ತಾನೆ. ಬಾಯ್ ಬಾಯ್ ಹೇಳು,
ಅಯ್ಯ ಅಕ್ಷಿ, ಯಾಕೆ ಇದಾಗಿರೋದ?
ಬಾಯಲ್ಲಿ ಹೇಳು, ಬಾಯ್ ಅಂತ ಹೇಳು, ಬಾಯ್ ಹೇಳು.
ಬಾಯ್ ಹೇಳು, ಬಾಯ್ ಬಾಯ್ ಏನಪ್ಪು.
ಹಾ ಹೇಳು ಮಗನೇ, ಹೇಳು ಅಂದ್ರೆ ಬಾಯಲ್ಲೇ.
ಆಟ.
ಓಕೆ ಗೈಸ್, ಬಾಯ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಚಿಕನ್.